ಸತ್ಯವೇದದಲ್ಲಿ ಮಾರ್ಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ ಪಾರ್ಶ್ವವಾಯು ರೋಗಿಯ ಕುರಿತಾಗಿ ನಾವೆಲ್ಲರೂ ಓದಿದ್ದೇವೆ. ಈ ಪಾರ್ಶ್ವವಾಯು ರೋಗಿಯ ಕುರಿತಾಗಿ ತಿಳಿದಿರುವಂಥ ಚರಿತ್ರೆ, ಈತನು ಹೊರಗಡೆ ತಳ್ಳಲ್ಪಟ್ಟಂತ ಒಂದು ವ್ಯಕ್ತಿ, ಯಾರಿಂದಲೂ ಕೂಡ ಅಂಗೀಕಾರ ಮಾಡದೇ ಇದ್ದಂಥ ಒಂದು ವ್ಯಕ್ತಿ, ಪಾಪದಿಂದ ತುಂಬಿದಂಥ ವ್ಯಕ್ತಿ. ಈತನು ಮಾಡಿದಂಥ ಪಾಪಗಳಿಂದ ಈತನ ಮೇಲೆ ರೋಗ ಎಂಬಂತ ಶಾಪಗಳು, ಬಲಹೀನತೆಗಳು ಇವನ ಮೇಲೆ ಹಾಕಿಕೊಂಡಂತ ಒಂದು ವ್ಯಕ್ತಿ ಈ ವ್ಯಕ್ತಿಯಾಗಿದ್ದಾನೆ. ಈತನ ಜೀವನದಲ್ಲಿ ಯಾರೂ ಸಹಾಯ ಮಾಡಲಿಲ್ಲ. ಆದರೆ ಕೆಲವರು 4 ಜನರನ್ನು ಕರೆದುಕೊಂಡು ಈ ವ್ಯಕ್ತಿಯನ್ನು ಹಾಸಿಗೆಯಿಂದ ಹಾಗೇ ತೆಗೆದುಕೊಂಡು ಬಂದು ಯೇಸು ಇದ್ದಂಥ ಮನೆಯಲ್ಲಿ, ಯೇಸು ಪ್ರಸಂಗ ಮಾಡುತ್ತಾ ಇದ್ದಂಥ ಮನೆಯಲ್ಲಿ, ಯೇಸು ವ್ಯಾಧಿಗಳನ್ನು ದೆವ್ವಗಳನ್ನು ಓಡಿಸ್ತಾ ಇದ್ದಂಥ ಒಂದು ಮನೆಯ ಒಳಗಡೆ ಆ ವ್ಯಕ್ತಿಯನ್ನು ಕರೆದು ತರುತ್ತಾರೆ. ಸುತ್ತಲೂ ಜನ, ಆತನ ಸುತ್ತಲೂ ಜನರು ಕುಳಿತುಕೊಂಡಿರ್ತಾರೆ. ಆದ ಕಾರಣ ಈ ಜನರು, ಈ 4 ಜನರು ಏನು ಮಾಡುತ್ತಾರೆ? ಮನೆಯ ಚಾವಣಿಯನ್ನು ತೆರೆದು ಈ ವ್ಯಕ್ತಿಯನ್ನು ಆ ಮನೆಯ ಒಳಗಡೆ ಯೇಸುವಿನ ಮುಂದೆ ಇಳಿಸುತ್ತಾರೆ. ಯೇಸು ಈ ವ್ಯಕ್ತಿಯ ಒಳಗಡೆ ಇದ್ದಂಥ ಸಣ್ಣ ನಂಬಿಕೆ, ಈ 4 ಜನರ ಪ್ರೀತಿ, ಹೇಗಾದರೂ ಈ ಒಂದು ಸಹೋದರ, ಈ ಒಂದು ಬಲಹೀನತೆಯಲ್ಲಿರುವಂಥ ಈ ಸಹೋದರ ಗುಣವಾದರೆ ಸಾಕು, ಮನೆಯಿಂದ ತಳ್ಳಿ ಹೊರಗಡೆ ಹಾಕಿದ್ದಾರೆ, ಸಮುದಾಯ ತಳ್ಳಲ್ಪಟ್ಟಿದ್ದ, ಈತನು ಪಾಪಿ ಎಂಬುದಾಗಿ ಹೇಳಿ ಯೇಸುವಿನ ಮುಂದೆ ತರುತ್ತಾರೆ. ಯೇಸು ಆ ವ್ಯಕ್ತಿಯನ್ನು ನೋಡಿದ ತಕ್ಷಣವೇ ಒಂದು ಮಾತು ಹೇಳುತ್ತಾನೆ. ಮತ್ತಾಯ ಸುವಾರ್ತೆ 2ನೇ ಅಧ್ಯಾಯ ಅದರ 5ನೇ ವಾಕ್ಯದಲ್ಲಿ ಯೇಸು ಅವರ ನಂಬಿಕೆಯನ್ನು ನೋಡಿ ಆ ಪಾರ್ಶ್ವವಾಯು ರೋಗಿಗೆ, ಮಗನೇ, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ. ದೇವ ಜನರೇ, ಈ ವ್ಯಕ್ತಿಯನ್ನು ಮನುಷ್ಯ, ಲೋಕ, ಸಮುದಾಯ ಮತ್ತೆ ಸಂಬಂಧಿಕರು, ತಂದೆ ತಾಯಿಗಳು ಎಲ್ಲರೂ ಈ ವ್ಯಕ್ತಿಯನ್ನು ತಳ್ಳಿಬಿಟ್ಟಿದ್ದರು. ಆದರೆ ಈ 4 ಜನ ಪ್ರೀತಿಸಿ ಅವನನ್ನು ಹಾಗೆ ಹೊತ್ತುಕೊಂಡು ಯೇಸುವಿನ ಬಳಿ ಹೋದರೆ ಇವನಿಗೆ ಹೇಗಾದರೂ ಸುಖ ಸಿಗುತ್ತದೆ ಎಂಬುದಾಗಿ ಹೇಳಿ ಯೇಸುವಿನ ಬಳಿ ತಂದು, ಅಲ್ಲಿ ಜನ ಇದ್ದಾರೆ, ಸುತ್ತಮುತ್ತಲು ಎಲ್ಲವೂ ಜನ ಪರಿಪೂರ್ಣವಾಗಿದ್ದಾರೆ. ಯೇಸುವಿನ ಬಳಿ ತೆಗೆದುಕೊಳ್ಳೋದಕ್ಕೆ ಜಾಗವೂ ಇಲ್ಲ, ಸ್ಥಳವೂ ಇಲ್ಲ. ಆದ ಕಾರಣ ಮನೆಯ ಚಾವಣಿಯನ್ನಾದರೂ ತೆಗೆದು ಸರಿ ಈ ವ್ಯಕ್ತಿಯನ್ನು ಒಳಗಡೆ ಇಳಿಸಿ ಈ ವ್ಯಕ್ತಿಯನ್ನು ಗುಣಪಡಿಸಲೇಬೇಕೆಂಬಂತ ನಂಬಿಕೆ ಈ 4 ಜನರ ಒಳಗಡೆ ಇತ್ತು. ಆದ ಕಾರಣ ಈ ವ್ಯಕ್ತಿಯನ್ನು ತಂದು ಯೇಸುವಿನ ಮುಂದೆ ಇಟ್ಟಾರೆ. ಯೇಸು ಅವರ ನಂಬಿಕೆ ನೋಡಿ, ನಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಮಗನೇ ಎಂಬುದಾಗಿ ಹೇಳುತ್ತಾನೆ. ದೇವ ಜನರೇ, ಈ ವ್ಯಕ್ತಿ ಎಲ್ಲರಿಂದ ತಳ್ಳಲ್ಪಟ್ಟವನಾಗಿ ತನ್ನ ಪಾಪದಿಂದ ಈ ವ್ಯಕ್ತಿಯ ಜೀವನ ಕೆಟ್ಟು ಹೋಗಿತ್ತು. ತನ್ನ ಅಪರಾಧಗಳಿಂದ ಈ ವ್ಯಕ್ತಿ ಶಾಪದಲ್ಲಿ ಮುಳುಗಿದ್ದನು. ನೀನು ಕೂಡ ಈ ದಿನದಲ್ಲಿ ನಿನ್ನ ಪಾಪದ ನಿಮಿತ್ತ ಅನೇಕ ಶಾಪಗಳ ಒಳಗಡೆ ಮುಳುಗಿರಬಹುದು, ಅನೇಕ ಬಲಹೀನತೆ, ಅನಾರೋಗ್ಯದ ಒಳಗಡೆ ಮುಳುಗಿರಬಹುದು. ಪಾಪ ನಿನ್ನ ಜೀವನದಲ್ಲಿ ಇರುವುದಾದರೆ ನಿನ್ನ ಭವಿಷ್ಯ ನಿನಗೆ ಮರೆಯಾಗುತ್ತದೆ. ಪಾಪ ನಿನ್ನ ಜೀವನದಲ್ಲಿ ಇರುವುದಾದರೆ ನಾಳೆ ಏನು ನಡೆಯುತ್ತದೆ ಎಂಬಂತ ಕಾರ್ಯ ಕೂಡ ನಿನಗೆ ಅರಿವಿಲ್ಲದೆ ಹೋಗುತ್ತದೆ.
ಪಾಪ ನಿನ್ನ ಒಳಗಡೆ ಇರುವಾಗ ನಿನ್ನ ಜೀವನದಲ್ಲಿ ಭಯ ತುಂಬಿಕೊಂಡಿರುತ್ತದೆ. ಪಾಪ ನಿನ್ನ ಜೀವನದಲ್ಲಿ ಇರುವಾಗ ನಿನ್ನ ಜೀವನದಲ್ಲಿ ಜಯ ಅನ್ನುವುದೇ ಇಲ್ಲದೆ ಹೋಗಿರುತ್ತದೆ. ಆದರೆ ಈ ದಿನದಲ್ಲಿ ಒಳ್ಳೆಯ ಸಂದೇಶ ನಿನ್ನ ಮುಂದೆ ಹೇಳುತ್ತಾ ಇದ್ದೇನೆ. ಈ ನಾಲ್ಕು ವ್ಯಕ್ತಿಗಳು ಈ ಒಂದು ಪಾರ್ಶ್ವವಾಯು ರೋಗಿಯನ್ನು ಯೇಸುವಿನ ಬಳಿ ತೆಗೆದುಕೊಂಡು ಬಂದು ಬಿಟ್ಟರೆ ಸಾಕು, ಇವನ ಜೀವನದಲ್ಲಿ ಇರುವಂತಹ ಪಾಪ, ರೋಗ, ಬಲಹೀನತೆ, ಭಯ ಎಲ್ಲವೂ ನೀಗಿ ಹೋಗುತ್ತದೆ ಎಂಬಂತ ನಂಬಿಕೆಯನ್ನು ಇಟ್ಟುಕೊಂಡು ಬಂದ ಹಾಗೆ ನೀನು ಕೂಡ ಈ ದಿನದಲ್ಲಿ ಯೇಸುವಿನ ಬಳಿಗೆ ಬರುವುದಾದರೆ ನಿನ್ನ ಜೀವನದಲ್ಲಿರುವಂಥ ಎಲ್ಲ ಪಾಪಗಳನ್ನು ಯೇಸು ಕ್ಷಮಿಸಲು ಶಕ್ತನಾಗಿದ್ದಾನೆ. ನನ್ನ ಜೀವನದಲ್ಲೂ ಕೂಡ ಪಾಪದ ನಿಮಿತ್ತ ಅನೇಕ ಅಪರಾಧಗಳು, ಅನೇಕ ಕತ್ತಲೆಗಳು ನನ್ನ ಜೀವನದಲ್ಲಿ ಇತ್ತು. ಯಾವಾಗ ಯೇಸು ಕ್ರಿಸ್ತನನ್ನು ಅಂಗೀಕರಿಸಿಕೊಂಡೆನೋ ನನ್ನ ಜೀವನದಲ್ಲಿ ಭಯವಿಲ್ಲ, ನನ್ನ ಜೀವನದಲ್ಲಿ ಯಾವ ಅಸಮಾಧಾನ ಇಲ್ಲ, ನನ್ನ ಜೀವನದಲ್ಲಿ ಯಾವ ಕೊರತೆ ಇಲ್ಲ. ಯೇಸು ಎಲ್ಲವನ್ನು ಒದಗಿಸಿದನು. ಈ ದಿನದಲ್ಲಿ ಅನೇಕ ಜನರು ನೆನೆಸುತ್ತಾರೆ, ಹಣಕ್ಕೋಸ್ಕರ ಯೇಸುವನ್ನು ಹಿಂಬಾಲಿಸಬೇಕಾ, ಮನೆ ಕಟ್ಟುವುದಕ್ಕೋಸ್ಕರ ಯೇಸುವನ್ನು ಹಿಂಬಾಲಿಸಬೇಕಾ, ಅನೇಕ ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ಟುವುದಕ್ಕೆ ಯೇಸುವನ್ನು ಹಿಂಬಾಲಿಸಬೇಕಾ? ಯೇಸು ಕ್ರಿಸ್ತನೊಂದು ಮಾತನ್ನು ಹೇಳಿದನು, ಮನುಷ್ಯ ಕುಮಾರನಿಗೆ ಈ ಭೂಮಿಯಲ್ಲಿ ತಲೆ ಇಡುವುದಕ್ಕೂ ಸ್ಥಳ ಇಲ್ಲಪ್ಪ. ಹಾರಾಡುವ ಹಕ್ಕಿಗಳಿಗೆ ಗೂಡುಗಳಿದೆ, ಗುಹೆಯಲ್ಲಿ ವಾಸ ಮಾಡುವಂತ ನರಿಗಳಿಗೆ ಜಾಗ ಇದೆ. ಆದರೆ ಆಕಾಶ ಭೂಮಿಯನ್ನು ಉಂಟು ಮಾಡಿದಂತ ಒಬ್ಬನೇ ದೇವರಾದ ಯೇಸು ಕ್ರಿಸ್ತನು ಈ ಭೂಮಿಯಲ್ಲಿ 33 ವರ್ಷಗಳ ಕಾಲ ಜೀವನ ಮಾಡುವಾಗ ಆತನಿಗೆ ತಲೆ ಇಡುವುದಕ್ಕೂ ಜಾಗ ಇಲ್ಲ. ಯೇಸು ಈ ಲೋಕದಲ್ಲಿ ಬಂದದ್ದು ಹಣವನ್ನು ಸಂಪಾದಿಸುವುದಕ್ಕಲ್ಲ, ಅನೇಕ ಹೆಸರು ಗಳಿಸುವುದಕ್ಕೋಸ್ಕರ ಅಲ್ಲ, ಮನೆ ಕಟ್ಟುವುದಕ್ಕೋಸ್ಕರ ಅಲ್ಲ. ಯೇಸು ಬಂದಂತ ಉದ್ದೇಶ ಯಾರಿಗೆ ಸಮಾಧಾನ ಇಲ್ಲ, ಯಾರು ಪಾಪದಲ್ಲಿ ಇದ್ದಾರೆ, ಯಾರು ಶಾಪದ ಒಳಗಡೆ ಇದ್ದಾರೆ, ಯಾರು ಸೈತಾನನ ಬಂಧನದ ಒಳಗಡೆ ಇದ್ದಾರೆ, ಸಮಾಧಾನ ಇಲ್ಲದೆ, ಸಂತೋಷವಿಲ್ಲದೆ, ನೆಮ್ಮದಿ ಇಲ್ಲದೆ, ದೇವರನ್ನು ಅರಿಯದೆ ನರಕದ ಹಾದಿಯಲ್ಲಿ ಹೋಗುತ್ತಾ ಇದ್ದಾರೆ, ಅವರಿಗೆ ಸಮಾಧಾನವನ್ನು ಕೊಡುವುದಕ್ಕೋಸ್ಕರವೇ ಯೇಸು ಬಂದದ್ದು. ಪ್ರಿಯ ದೇವ ಜನರೇ, ಈ ಒಂದು ಪಾರ್ಶ್ವವಾಯು ರೋಗಿಯನ್ನು ಯೇಸುವಿನ ಬಳಿಗೆ ಕರೆದುಕೊಂಡು ಬಂದಾಗ ಇವನ ಪಾಪ ನೀಗಿ ಹೋಯಿತು. ಯೇಸಪ್ಪ ಹೇಳಿದರು, ಮಗನೇ, ನಿನ್ನ ಪಾಪ ಕ್ಷಮಿಸಲ್ಪಟ್ಟಿದೆ, ಈಗ ನೀನೆದ್ದು ಮನೆಗೆ ಹೊರಡು ಎಂಬುದಾಗಿ. ಮನೆಯಿಂದ ತಳ್ಳಲ್ಪಟ್ಟಂತ ವ್ಯಕ್ತಿ, ತಂದೆ ತಾಯಿ ಕೂಡ ಇವನನ್ನು ತೆಗೆದುಕೊಂಡು ಬಂದು ಈ ಸ್ಥಳದಲ್ಲಿ ಗುಣಪಡಿಸಲಿಲ್ಲ. ಸಹೋದರ ಸಹೋದರಿಗಳು, ಸಂಬಂಧಿಕರು ಯಾರು ಕೂಡ ಇವನನ್ನು ತೆಗೆದುಕೊಂಡು ಯೇಸುವಿನ ಬಳಿಗೆ ಬರಲಿಲ್ಲ. ದೂರ ತಳ್ಳಲ್ಪಟ್ಟಂತ ವ್ಯಕ್ತಿ, ಮನೆಯಿಂದ ಹೊರಗಡೆ ಇದ್ದಂತ ಒಂದು ವ್ಯಕ್ತಿ, ನಾಲ್ಕು ಜನ ಇವನ್ನು ತೆಗೆದುಕೊಂಡು ಯೇಸುವಿನ ಬಳಿ ಬಂದಾಗ ಆತನ ಪಾಪ ಕ್ಷಮಿಸಲ್ಪಟ್ಟಿತ್ತು, ಆತನ ರೋಗ ನಿವಾರಣೆಯಾಯಿತು. ಹಾಸಿಗೆಯಲ್ಲಿ ಹೊತ್ತುಕೊಂಡು ಬಂದರು. ಯೇಸು ಹೇಳಿದನು, ನಿನ್ನ ಹಾಸಿಗೆ ಹೊತ್ತುಕೊಂಡು ಮನೆಗೆ ಹೋಗು.
ನಿನ್ನ ಮನೆ ನಿನ್ನನ್ನು ಎಲ್ಲ ತಳ್ಳಿದರು, ಸಂಬಂಧಿಕರು ತಳ್ಳಿದರು, ಜನರು ತಳ್ಳಿದರು. ಆದರೆ ಈಗ ನಾನು ನಿನ್ನನ್ನು ಗುಣಪಡಿಸಿದ್ದೇನೆ, ಪಾಪವನ್ನು ಕ್ಷಮಿಸಿದ್ದೇನೆ, ಈಗ ನಾನು ನಿನ್ನನ್ನು ಕಳಿಸುತ್ತೇನೆ. ಅದ್ಭುತವಾಗಿ ಮನೆಗೆ ಹೋದನು. ಆಶ್ಚರ್ಯಕರವಾಗಿ ಅವನ ಜೀವಿತವನ್ನು ಯೇಸು ಮಾರ್ಪಡಿಸಿದನು. ಈ ದಿನದಲ್ಲಿ ನೀನು ಕೂಡ ತಳ್ಳಲ್ಪಟ್ಟಿದ್ದೀಯಾ, ಲೋಕದಿಂದ, ಜನರಿಂದ, ಮನೆಯಿಂದ, ಸಮುದಾಯದಿಂದ ತಳ್ಳಲ್ಪಟ್ಟಿದ್ದೀಯಾ. ಯೇಸುವಿನ ಬಳಿಗೆ ಬಾ. ನಿನಗೆ ಬೇಕಾದಂಥ ಸಕಲ ವಿಧವಾದ ಸಮಾಧಾನ, ಸಂತೋಷ, ನೆಮ್ಮದಿ ಏಸಪ್ಪ ನಿಮಗೆ ಕೊಡುತ್ತಾರೆ. ಈ ಲೋಕದಲ್ಲಿ ಕೋಟಿಗಟ್ಟಲೆ ಹಣವನ್ನು ಇಟ್ಟುಕೊಂಡು ಜೀವಿಸುತ್ತಾ ಇರುವಂತ ಜನರಿಗೆ ರಾತ್ರಿ ವೇಳೆಯಲ್ಲಿ ನಿದ್ದೆ ಬರುವುದಿಲ್ಲ. ಯಾಕೆ? ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ. ಆದರೆ ಯೇಸುವನ್ನು ಹುಡುಕುವಂತ ನಿನಗೆ ಹಣ ಕೊಟ್ಟು ಯೇಸುವನ್ನು ಹುಡುಕಬೇಡ, ಹಣಕ್ಕೋಸ್ಕರ ಯೇಸುವನ್ನು ಹುಡುಕಬೇಡ, ಈ ಲೋಕದಲ್ಲಿರುವಂತಹ ಹೆಮ್ಮೆ ಹೆಸರುಗಳಿಗೋಸ್ಕರ ಯೇಸುವನ್ನು ಹುಡುಕಬೇಡ. ಸಮಾಧಾನ ಬೇಕು ಸ್ವಾಮಿ, ನೆಮ್ಮದಿ ಬೇಕು ಸ್ವಾಮಿ, ನನ್ನ ಜೀವನದಲ್ಲಿ ಸಂತೋಷ ಬೇಕು ಸ್ವಾಮಿ. ಆಗಿರೋ ಪಕ್ಷದಲ್ಲಿ ಯೇಸು ಹುಡುಕಿ ಬಾ. ಅದು ಮಾತ್ರವಲ್ಲ, ಈ ಲೋಕದಲ್ಲಿ ಪಾಪ ಮಾಡಿದಂಥ ಜನರು ಹೋಗುವಂತ ಸ್ಥಳ ನರಕ. ಯೇಸು ಸ್ವಾಮಿನ ಅಂಗೀಕರಿಸಿಕೊ, ನಿಶ್ಚಯವಾಗಲೂ ನಿನಗೆ ಯೇಸಪ್ಪ ಪರಲೋಕವನ್ನು ಕೊಡುತ್ತಾನೆ. ಯಾವ ಹೆಸರು ಬದಲಾವಣೆ ಮಾಡುವಂತ ಅವಶ್ಯಕತೆ ಇಲ್ಲ, ನಿನ್ನ ಜಾತಿಯನ್ನು ಬದಲಾವಣೆ ಮಾಡುವಂತ ಅವಶ್ಯಕತೆ ಇಲ್ಲ. ನಿನ್ನ ಮನಸ್ಸನ್ನು ಏಸಪ್ಪಗೆ ಕೊಡು ಸಾಕು. ಮನಸ್ಸಲ್ಲಿರುವಂಥ ಪಾಪ, ಮನಸ್ಸಲ್ಲಿರುವಂಥ ಕಹಿ, ಮನಸ್ಸಿನ ಒಳಗಡೆ ಇರುವಂಥ ಹೆಮ್ಮೆ, ಮನಸ್ಸಿನ ಒಳಗಡೆ ಇರುವಂಥ ಅನೇಕ ಕೆಟ್ಟ ಸ್ವಭಾವಗಳು ಇವೆಲ್ಲ ತೆಗೆದಾಕ ಏಸಪ್ಪ. ನನ್ನನ್ನು ಪರಿಶುದ್ಧವಾಗಿ ಮಾಡು ಏಸಪ್ಪ, ನನಗೆ ಸಮಾಧಾನ ಕೊಡು ಏಸಪ್ಪ. ಪರಿಶುದ್ಧ ಕಣ್ಣು, ಪರಿಶುದ್ಧ ಹೃದಯ, ಪರಿಶುದ್ಧ ಕೈ, ಈ ಕೈಲಿ ಮಾಡುವಂಥ ಎಲ್ಲ ಕೆಲಸ ಅಭಿವೃದ್ಧಿ ಆಗಬೇಕು. ಈ ಕೈಲಿ ಮಾಡುವಂಥ ಎಲ್ಲ ಕ್ರಿಯೆ ಅಭಿವೃದ್ಧಿ ಆಗಬೇಕು. ನಾನು ಎಲ್ಲಿ ಹೋದರೂ ಸಮಾಧಾನವಾಗಿರಬೇಕು. ಜನರ ಬಳಿ ಮಾತಾಡುವಾಗ ಸಮಾಧಾನಕರವಾಗಿರಬೇಕು. ಆಗಿದ್ದ ಪಕ್ಷದಲ್ಲಿ ಏಸಪ್ಪ ನಿನಗೆ ಹೇಳುತ್ತಾ ಇದ್ದಾನೆ, ನಿನ್ನ ಪಾಪಗಳು ಕ್ಷಮಿಸಲ್ಪಟ್ಟಿವೆ. ನಿಶ್ಚಯವಾಗಲೂ ದೇವರು ನಿನ್ನನ್ನು ಪರಲೋಕ ರಾಜ್ಯದಲ್ಲಿ ಸೇರಿಸುತ್ತಾನೆ. ನೀನು ಆತನ ಅಂಗೀಕರಿಸಿಕೊಳ್ಳುವುದಾದರೆ ನಿಶ್ಚಯವಾಗಲೂ ನಿನಗೋಸ್ಕರ ಬಹುಮಾನವನ್ನು ಕೊಟ್ಟು ಆತನ ತನ್ನ ರಾಜ್ಯದಲ್ಲಿ ನಿನ್ನನ್ನು ಸೇರಿಸಿಕೊಳ್ಳುವುದಕ್ಕೆ ಬಯಸುತ್ತಾನೆ. ಪ್ರಿಯ ದೇವ ಜನರೇ, ಒಂದೇ ಒಂದು ಕ್ಷಣ ನಾವು ಪ್ರಾರ್ಥಿಸೋಣ. ಇರುವಂಥ ಸ್ಥಳದಲ್ಲಿ ನಮ್ಮನ್ನು ಬಹಳ ಅಧಿಕವಾಗಿ ಪ್ರೀತಿಸುವ ತಂದೆಯೇ, ಈ ಸಮಯದಲ್ಲಿ ಯಾವ ಸ್ಥಳದಲ್ಲಿ ನಿನ್ನ ಮಕ್ಕಳಿದ್ದರೂ ಸರಿ ಸ್ವಾಮಿ, ಈ ಸಮಯದಲ್ಲಿ ಯೇಸು ಕ್ರಿಸ್ತನ ಸಮಾಧಾನ, ಯೇಸು ಕ್ರಿಸ್ತನ ಬಿಡುಗಡೆ, ಯೇಸು ಕ್ರಿಸ್ತನ ನೆಮ್ಮದಿ ಈ ಮಕ್ಕಳನ್ನು ಮುಟ್ಟಬೇಕಾಗಿ ಬೇಡುತ್ತೇನಪ್ಪ. ನೀನು ಆಶೀರ್ವಾದ ಮಾಡು. ನೀನೇ ದೇವರೆಂದು, ನೀನೇ ಸಮಾಧಾನ ಕರ್ತನೆಂದು ಮಕ್ಕಳು ಅರಿಯುವುದಕ್ಕೆ ಸಹಾಯ ಮಾಡು, ಆಶೀರ್ವಾದ ಮಾಡು. ಯೇಸು ಕ್ರಿಸ್ತ ನಾಮದಲ್ಲಿ ತಂದೆಯೇ, ಆಮೆನ್. ಕರ್ತ ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you.